ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಶಾಲೆ ಪ್ರಾರಂಭೋತ್ಸವ ಆಗಿತ್ತು. ಇವಾಗ ಆಲ್ರೆಡಿ ಕೆಳಗಡೆ ಪೋರ್ಷನಲ್ಲಿ ಏಯ್ತ್ವರೆಗೂ ಶಾಲೆ ನಡೀತಾ ಇತ್ತು. ಈಗ ಇನ್ನೂರೈವತ್ತು ಜನ ಸ್ಟ್ರೆಂತ್ ಆಗಿದ್ದ ಕಾರಣ ಇನ್ನೂ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಚಂದ್ರಶೇಖರ್ ಅವರು ಮೇಲೇನೂ ಸ್ವಲ್ಪ ಬಿಲ್ಡಿಂಗ್ ದೊಡ್ಡದಾಗಿ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇವಾಗ ಎಸ್ ಎಲ್ ಸಿ ಸಹ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಅವ್ರಿಗೆ ಈಗ ಏನು ಅಂದರೆ ನಮ್ಮ ಅವರು ನಮ್ಮ ನಮ್ಮ ಬೈರ್ಕೂರಿನ ಪ್ರತಿಭೆ, ನಮ್ಮ ಬೈರಕೂರು ಪಂಚಾಯತಿ ಇರ್ಮತ್ನಹಳ್ಳಿಯ ಒಂದು ಚಲಪತಣ್ಣವ್ರ ಮಗ ಮಗ ಆಗಿರೋದ್ರಿಂದ ಇವತ್ತು ಏನು ಶಾ ಶಾಲೆಯನ್ನು ಮಾಡಿದ್ದಾರೆ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳ್ಬಿಟ್ಟು, ಈ ಇವಾಗ ಬೆಳೆದಿರೋ ಎತ್ತರ ಅಲ್ಲ, ಇದಕ್ಕಿನ್ನೂ ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರವಾಗಿ ಬೆಳೀಲಿ. ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ ಏನು ಶಾಲೆಗಳು ಇವಾಗ ಡೆವಲಪ್ಮೆಂಟ್ ಮೂಮೆಂಟಲ್ಲಿರೋ ಶಾಲೆಗಳನ್ನೆಲ್ಲ ಮೀರಿಸ್ಕೊಂಡು ನಾಳೆ ಮುಂದಿನ ದಿನಗಳಲ್ಲಿ ಬರಲಿ ಅಂತ ಹೇಳ್ತಾ, ಇವತ್ತು ಏನಾದರೂ ಇರಲಿ, ಏಯ್ತ್ವರೆಗೂ ಬಹಳ ಚೆನ್ನಾಗಿದೆ, ಟೀಚರ್ಸ್ ಚೆನ್ನಾಗಿದ್ದಾರೆ. ಇವತ್ತೇನಾದರೂ ಮಕ್ಕಳನ್ನ ಬೇಸಿಕ್ಕಿಂದನೂ ಸೇರಿಸಬೇಕು ಅಂದರೆ ಜ್ಞಾನವಾಹಿನಿ ಶಾಲೆಗೆ ಸೇರಿಸಿ. ಇವತ್ತು ಯಾವುದು ಯಾವುದೇ ಶಾಲೆಗೂ ಕಮ್ಮಿ ಇಲ್ಲ ನಮ್ಮ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲು. ಅದರಿಂದ ಎಲ್ಲ ಶಾಲೆಗಳು, ಅದರಲ್ಲಿ ಬೇರೆ ಟೀಚರ್ಸ್ ಕಾಲೋನಿ ಒಳ್ಳೆ ಜಾಗದಲ್ಲಿ ಬೇರೆ ಇದೆ. ನಮ್ಮ ಚಂದ್ರಶೇಖರ್ ಅವರು ಬೇರೆ ಅನುಭವಸ್ಥರು, ಎರಡು ವರ್ಷದಿಂದ ಚೆನ್ನಾಗಿ ನಡ್ಕೊಂಡು ಬಂದಿದ್ದಾರೆ. ಬರೀ ಕೇವಲ ಎರಡು ವರ್ಷಕ್ಕೆ ಇನ್ನೂರೈವತ್ತು ಜನನ ಈ ಮ- ಮಕ್ಕಳನ್ನ ಸೇರಿಸಿದ ತಂದೆ ತಾಯಂದರು ಒಂದು ನಂಬಿಕೆ ಮ್ಯಾ- ಉಳ್ಸ್ಕೊಂಡ್ ಬಂದಿರೋದ್ರಿಂದ ಎರಡು ವರ್ಷಕ್ಕೆ ಮಾಡಿದ್ದಾರೆ. ಇದು ಮೂರನೇ ವರ್ಷ ಪ್ರಾರಂಭ ಆಗ್ತಾ ಇದೆ. ಇವತ್ತೇನು ಮೂರನೇ ವರ್ಷದ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿದ್ರು. ಆ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಚಲಪತಣ್ಣವರು ನಮ್ಮ ತಂದೆಯವರ ಸ್ನೇಹಿತರು, ಅವರ ಆಹ್ವಾನದ ಮೇರೆಗೆ ನಾವು ಇವತ್ತು ಇಲ್ಲಿ ಬಂದಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ, ಅವ್ರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.